ಗರ್ಭಿಣಿಯಾಗಿದ್ದಾಗ ಪ್ರತಿಯೊಬ್ಬರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಅದೇನೆಂದರೆ ಹುಟ್ಟುವ ಮಗು ಗಂಡ ಹೆಣ್ಣ ಎಂದು ತಿಳ್ಕೊಳ್ಳೋದು. ಆದರೆ ಅದನ್ನು ಗುರುತಿಸೋದು ನಾವು ಅಂದುಕೊಂಡಷ್ಟು ಸುಲಭವಲ್ಲ. ಆದರೆ ಗರ್ಭಿಣಿಯ ಕೆಲವು ಲಕ್ಷಣಗಳಿಂದ ಮಗುವಿನ ಲಿಂಗವನ್ನು ಗುರುತಿಸಬಹುದಂತೆ. ಹಾಗಾದರೆ ಮಗು ಹೊಟ್ಟೆಯಲ್ಲಿರಬೇಕಾದ್ರೆ ಮಗು ಗಂಡ ಅಥವಾ ಹೆಣ್ಣ ಅಂತ ಗುರುತಿಸೋದು ಹೇಗೆ? ಬನ್ನಿ ಈ ವಿಡಿಯೋದಲ್ಲಿ ಈ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನಮ್ಮಲ್ಲಿ ಲಿಂಗ ಪತ್ತೆ ಕಾನೂನು ಪ್ರಕಾರ ಅಪರಾಧ. ಆದ್ದರಿಂದ ಸ್ಕ್ಯಾನಿಂಗ್ ಮಾಡಿದಾಗ ಲಿಂಗ ಹೇಳೋದಿಲ್ಲ. ಆದರೆ ಹಿರಿಯರು ಕೆಲವೊಂದು ಲಕ್ಷಣಗಳನ್ನು ನೋಡಿ ಹೆಣ್ಣಿರಬಹುದು ಅಥವಾ ಗಂಡಿರಬಹುದು ಅಂತ ಊಹೆ ಮಾಡ್ತಾರೆ. ಇದರಲ್ಲಿ ಸತ್ಯಾಂಶವಿದೆಯೇ ಅಂತ ತಿಳ್ಕೊಳ್ಳೋಣ. ಫಲೀಕರಣದ ಸಮಯದಲ್ಲಿ ಅಂದರೆ ವೀರ್ಯಾಣು ಮತ್ತು ಅಂಡಾಣು ಮಿಲನಗೊಂಡಾಗ ಮಗುವಿನ ಲಿಂಗವು ಈ ಮೊದಲ ಜೀವಕೋಶದ ಅದರ ವರ್ಣತಂತುವಿನ ಜೋಡಿಯ ಮೂಲಕ ನಿರ್ಧಾರವಾಗುತ್ತೆ. ಭ್ರೂಣ ಅಥವಾ ಮಗು ಪ್ರತಿಯೊಬ್ಬ ಪೋಷಕರಿಂದಲೂ 23 ವರ್ಣತಂತುಗಳನ್ನು ಪಡೆಯುತ್ತೆ. ಅಂದರೆ ಗಂಡಿನಿಂದ 23 ಹಾಗೂ ಹೆಣ್ಣಿನಿಂದ 23. ಅಲ್ಲಿ ಒಂದು ಜೋಡಿ ಮಗುವಿಗೆ ಲೈಂಗಿಕತೆಯನ್ನು ನಿರ್ಧರಿಸುವ ಲೈಂಗಿಕ ವರ್ಣತಂತುಗಳನ್ನು ಕೂಡಿರುತ್ತೆ. ಮಗುವಿಗೆ 2 ಎಕ್ಸ್ ಕ್ರೋಮೋಸೋಮ್ಗಳಿದ್ದರೆ ಅದು ಹೆಣ್ಣು ಮಗು, ಅದು 1 ಎಕ್ಸ್ ಮತ್ತು 1 ವೈ ಕ್ರೋಮೋಸೋಮ್ ಇದ್ದರೆ ಅದು ಹುಡುಗ ಅಂತ ಹೇಳಲಾಗುತ್ತೆ. ಅಂಡಾಣುವಿನಲ್ಲಿ ಸದಾ ಎಕ್ಸ್ ಕ್ರೋಮೋಸೋಮ್ ಇರುತ್ತವೆ ಮತ್ತು ವೀರ್ಯಾಣುವಿನಲ್ಲಿ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಗಳಿದ್ದು ಇವುಗಳಲ್ಲಿ ಯಾವ ಕ್ರೋಮೋಸೋಮ್ ಫಲಿತಗೊಂಡಿತೋ ಅದೇ ಲಿಂಗವನ್ನು ನಿರ್ಧರಿಸುತ್ತೆ. ಆ ಪ್ರಕಾರ ಪುರುಷನ ವೀರ್ಯಾಣುವೇ ಲಿಂಗಕ್ಕೂ ಕಾರಣ ಎಂದು ಸ್ಪಷ್ಟವಾಗಿ ಹೇಳಬಹುದು ವಿಜ್ಞಾನದಲ್ಲಿ. ಗರ್ಭಧಾರಣೆಯ 7ನೇ ವಾರದಲ್ಲಿ ಲೈಂಗಿಕ ವ್ಯತ್ಯಾಸಗಳು ಪ್ರಾರಂಭವಾಗುತ್ತೆ. ಅವು ಆನುವಂಶಿಕ ಮತ್ತು ಪರಿಸರ ಅಂಶಗಳಿಂದಲೂ ಪ್ರಭಾವಿತವಾಗುತ್ತೆ. ಇನ್ನು ಗರ್ಭದಲ್ಲಿರುವ ಮಗು ಹೆಣ್ಣು ಗಂಡು ಎನ್ನುವ ಸೂಚನೆಗಳಲ್ಲಿ ವಾಸ್ತವವೇನು ಮಿಥ್ಯಗಳೇನು ಅನ್ನೋದ್ರ ಬಗ್ಗೆ ತಿಳಿಯೋಣ. ಇವತ್ತಿನ ವಿಡಿಯೋದಲ್ಲಿ ಗಂಡು ಮಗುವಿನ ಸೂಚಕವೆಂದು ಜನರು ಸಾಮಾನ್ಯವಾಗಿ ನಂಬುವ ಕೆಲವು ಸಾಮಾನ್ಯ ಲಕ್ಷಣಗಳು ಮತ್ತು ಚಿಹ್ನೆಗಳನ್ನು ವಿವರಿಸಲಾಗಿದೆ. ಅವುಗಳಲ್ಲಿ ಎಷ್ಟು ಸತ್ಯವಿದೆ ಅಂತ ವಿಮರ್ಶೆ ಮಾಡೋಣ. ಸಾಮಾನ್ಯವಾಗಿ ಬೆಳಗ್ಗಿನ ವಾಕರಿಕೆ, ಇದರಲ್ಲಿ ಮಿಥ್ಯವೆಷ್ಟು ವಾಸ್ತವವೆಷ್ಟು ತಿಳಿಯೋಣ. ನೀವು ಬೆಳಗ್ಗೆದ್ದಾಗ ಬೆಳಗ್ಗಿನ ವಾಕರಿಕೆ ಅಥವಾ ವಾಂತಿ ಬರೋದು ಅನುಭವ ನಿಮಗೆ ಆಗದೇ ಇದ್ದರೆ ನೀವು ಗಂಡು ಮಗುವನ್ನು ಹೊತ್ತುಕೊಂಡಿದ್ದೀರಿ ಎಂಬುದಾಗಿ ಹಿರಿಯರು ಹೇಳ್ತಾರೆ. ಬೆಳಗ್ಗಿನ ವಾಕರಿಕೆ ಗರ್ಭಧಾರಣೆಯ ಸಾಮಾನ್ಯ ಲಕ್ಷಣ. ಗರ್ಭಿಣಿ ಮಹಿಳೆಯರಲ್ಲಿ 70ರಿಂದ 80ರಷ್ಟು ಪರಿಣಾಮ ಬೀರುತ್ತೆ. ಇದು ಹೆಚ್ಚಾಗಿ ಮೊದಲ ತ್ರೈಮಾಸಿಕಕ್ಕೆ ಸೀಮಿತವಾಗಿದೆ. ಆದರೆ ಕೆಲವು ಮಹಿಳೆಯರು ಹೆರಿಗೆಯ ತನಕವೂ ಅದನ್ನು ಅನುಭವಿಸ್ತಾರೆ. ಹಾರ್ಮೋನುಗಳ ಬದಲಾವಣೆಗಳು ಇದಕ್ಕೆ ಕಾರಣ ಅಂತ ನಂಬಲಾಗಿದೆ. ಮಗುವಿನ ಲಿಂಗವಂತೂ ಖಂಡಿತ ಅಲ್ಲ ವಿಜ್ಞಾನದ ಪ್ರಕಾರ.
ಎರಡನೆಯದಾಗಿ ಹೃದಯ ಬಡಿತ. ನಿಮ್ಮ ಮಗುವಿನ ಹೃದಯ ಬಡಿತವನ್ನು ನೀವು ಗಮನಿಸಿದಾಗ ಇದು ನಿಮಿಷಕ್ಕೆ 140ಕ್ಕೂ ಕಡಿಮೆ ಇದ್ದರೆ ಗರ್ಭದಲ್ಲಿರೋದು ಗಂಡು ಮಗು ಅನ್ನೋದು ಹಿರಿಯರು ಹೇಳೋದು. ವಾಸ್ತವವಾಗಿ ನೋಡೋಣ, ಇದನ್ನು ಬೆಂಬಲಿಸಲು ಯಾವುದೇ ಪುರಾವೆ ಇಲ್ಲ. ದಾರಿ ತಪ್ಪಿಸುವ ಸಂಶೋಧನೆ. ಗರ್ಭದಲ್ಲಿರುವ ಮಗುವಿನ ಹೃದಯದ ಬಡಿತದ ಬಗ್ಗೆ ನಡೆಸಿದ gender related difference in fetal heart rate ಎಂಬ ಹೆಸರಿನ ಅಧ್ಯಯನದ ಬಳಿಕ ಮಗುವಿನ ಲಿಂಗಕ್ಕೂ ಹೃದಯದ ಬಡಿತದ ವೇಗಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಸ್ಪಷ್ಟಪಡಿಸಿದೆ. ಮಗು ಯಾವುದೇ ಇರಲಿ, ಹೃದಯ ಬಡಿತ 120ರಿಂದ 160 BMP ನಡುವೆ ಇರುತ್ತೆ. ಆರಂಭಿಕ ಗರ್ಭಾವಸ್ಥೆಯಲ್ಲಿ 140ರಿಂದ 160, ಗರ್ಭಧಾರಣೆಯ ನಂತರದ ಹಂತಗಳಲ್ಲಿ 120ರಿಂದ 140ರಷ್ಟು ಕಡಿಮೆಯಾಗುತ್ತೆ. ಮೂರನೆಯದಾಗಿ ತ್ವಚೆ ಮತ್ತು ಕೂದಲ ಸ್ಥಿತಿ. ಗರ್ಭದಲ್ಲಿರುವ ಮಗು ಗಂಡಾಗಿದ್ದರೆ ನಿಮ್ಮ ತ್ವಚೆ ಮೊಡವೆ ರಹಿತವಿರುತ್ತೆ, ಕಾಂತಿಯುತವಾಗಿರುತ್ತೆ. ಅದೇ ಹೆಣ್ಣು ಮಗುವಿದ್ದರೆ ತಾಯಿಯ ಸೌಂದರ್ಯವನ್ನು ಎರವಲು ಪಡೆದುಕೊಳ್ಳುವ ಮೂಲಕ ತ್ವಚೆ ಕಳೆಗುಂದುತ್ತದೆ. ಗಂಡು ಮಗುವಿನ ತಾಯಿಯ ಕೂದಲು ನೀಳ ಮತ್ತು ಹೊಳಪುಳ್ಳ ಆಗಿರುತ್ತದೆ ಅನ್ನೋದು ಮಿಥ್ಯ. ವಾಸ್ತವವಾಗಿ ಈ ಮಾಹಿತಿಯನ್ನು ದೃಢೀಕರಿಸಲು ಯಾವುದೇ ಅಧ್ಯಯನಗಳು ಲಭ್ಯವಿಲ್ಲ. ಗರ್ಭಾವಸ್ಥೆಯಲ್ಲಿ ತ್ವಚೆ ಮತ್ತು ಕೂದಲಿನ ಬದಲಾವಣೆಗಳು ಹಾರ್ಮೋನ್ ಮಟ್ಟದಲ್ಲಿನ ಬದಲಾವಣೆಗಳಿಂದ ಆಗಿರುತ್ತೆ. ಹಾರ್ಮೋನುಗಳ ಏರುಪೇರು ಮಗುವಿನ ಲಿಂಗಕ್ಕೂ ಸಂಬಂಧಿಸದೆ ನಯವಾದ ತ್ವಚೆ, ಹೊಳಪುಳ್ಳ ಕೂದಲು ಲಭಿಸಲು ವ್ಯತಿರಿಕ್ತವಾಗಿ ಮೊಡವೆ ಮತ್ತು ಕೂದಲ ಉದುರುವಿಕೆಗೂ ಕಾರಣವಾಗಬಹುದು. ನಾಲ್ಕನೆಯದಾಗಿ ಆಹಾರ ಸೇವನೆ ಬಯಕೆ. ಹುಳಿ ಆಹಾರಕ್ಕೆ ಬಯಕೆಯಾದರೆ ಗರ್ಭದಲ್ಲಿರೋದು ಗಂಡು ಮಗುವಂತೆ, ಹೌದಾ? ನೋಡೋಣ. ಈ ವಿಷಯವನ್ನು ಖಚಿತಪಡಿಸಲು ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ. ಕೆಲವು ಬಗೆಯ ಆಹಾರ ಸೇವನೆಯ ಬಯಕೆಯು ರಸದೂತಗಳ ಪ್ರಭಾವದಿಂದ ಆಗುತ್ತದೆಯೇ ಹೊರತು ಇದಕ್ಕೆ ಮಗುವಿನ ಲಿಂಗ ಕಾರಣವಲ್ಲ. ಕೆಲವು ಪೋಷಕಾಂಶಗಳ ಅಥವಾ ಆಹಾರದ ಕೊರತೆಯಿಂದಲೂ ಈ ರೀತಿಯಾಗಿ ಆಗಬಹುದು. ಐದನೆಯದಾಗಿ ಉಬ್ಬಿರುವ ಹೊಟ್ಟೆಯ ಸ್ಥಾನ. ಅತಿ ಕೆಳಗೆ ಹೊಟ್ಟೆ ಜಗ್ಗಿದ್ರೆ ಅದು ಗಂಡು ಮಗುವಂತೆ. ವಾಸ್ತವವಾಗಿ ಮಗು ಯಾವುದೇ ಇರಲಿ, ಗರ್ಭಕೋಶದಲ್ಲಿ ಕುಳಿತಿರುವ ಸ್ಥಾನ ಒಂದೇ. ಬರ್ತ್ ಎಂಬ ವೈಜ್ಞಾನಿಕ ಮಾಧ್ಯಮದಲ್ಲಿ ಪ್ರಕಟವಾದ ವರದಿಯ ಪ್ರಕಾರ ಉಬ್ಬಿರುವ ಹೊಟ್ಟೆಯ ಗಾತ್ರ, ಸ್ಥಾನ ಮಗುವಿನ ಲಿಂಗವನ್ನು ನಿರ್ಧರಿಸಲು ಸಾಧ್ಯವೇ ಇಲ್ಲ. ಇವು ಏನಿದ್ರೂ ಮಗುವಿನ ಇದುವರೆಗೂ ಪಡೆದಿರುವ ಬೆಳವಣಿಗೆ ಮತ್ತು ಗರ್ಭಕೋಶದ ಆಕಾರಗಳೇ ಕಾರಣ ಅನ್ನುತ್ತೆ. ಇನ್ನು ಮನೋಭಾವ ಬದಲಾಗೋದು. ಗಂಡು ಮಗು ಇದ್ದರೆ ಮನೋಭಾವ ಅಷ್ಟೊಂದು ಬದಲಾಗೋದಿಲ್ಲ, ಹೆಣ್ಣು ಮಗು ಆದರೆ ಮನೋಭಾವ ಅತಿ ಹೆಚ್ಚು ಬದಲಾಗುತ್ತೆ ಅನ್ನೋದು. ಗರ್ಭಾವಸ್ಥೆಯಲ್ಲಿ ರಸದೂತಗಳ ಪರಿಣಾಮದಿಂದಾಗಿ ಮನೋಭಾವ ಏರುಪೇರು ಸಾಮಾನ್ಯವಾಗಿ ಆಗೇ ಆಗುತ್ತೆ. ಇದಕ್ಕೂ ಮಗುವಿನ ಲಿಂಗಕ್ಕೂ ಯಾವುದೇ ಸಂಬಂಧವಿಲ್ಲ. ಏಳನೆಯದಾಗಿ ಮೂತ್ರದ ಬಣ್ಣ ಗರ್ಭಾವಸ್ಥೆಯಲ್ಲಿ ಬದಲಾಗುತ್ತೆ. ಇದು ಗಾಢವಿದ್ದಷ್ಟು ಗಂಡು ಮಗು ಎಂಬುದು.
ವಾಸ್ತವವಾಗಿ ಗರ್ಭಾವಸ್ಥೆಯ ವಿವಿಧ ಹಂತಗಳಲ್ಲಿ ಮೂತ್ರದ ಬಣ್ಣ ವಿವಿಧ ಬಗೆಯಲ್ಲಿ ಬದಲಾಗುತ್ತೆ. ಗಾಢ ಬಣ್ಣ ಎಂದರೆ ನಿರ್ಜಲೀಕರಣದ ಸೂಚನೆ. ಗರ್ಭಿಣಿಗೆ ವಾಂತಿ ಹಾಗೂ ವಾಕರಿಕೆ ಹೆಚ್ಚಿದ್ದರೆ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ಮೂತ್ರ ಗಾಢವಾಗುತ್ತೆ. ಕೆಲವು ಆಹಾರಗಳು, ಔಷಧಿಗಳು, ಹೆಚ್ಚುವರಿ ಔಷಧಿಗಳ ಸೇವನೆಯಿಂದಲೂ ಕೂಡ ಮೂತ್ರದ ಬಣ್ಣ ಬದಲಾಗಬಹುದು. ಇದಕ್ಕೂ ಮಗುವಿನ ಲಿಂಗಕ್ಕೂ ಯಾವುದೇ ಸಂಬಂಧವಿಲ್ಲ. ಗರ್ಭಾವಸ್ಥೆಯಲ್ಲಿ ರಸದೂತಗಳ ಪರಿಣಾಮದಿಂದಾಗಿ ಮನೋಭಾವಗಳ ಏರುಪೇರು ಸಾಮಾನ್ಯ. ಇದಕ್ಕೂ ಗಂಡು ಮಗು ಆಗುತ್ತದೆ ಎನ್ನುವುದಕ್ಕೂ ಯಾವುದೇ ಸಂಬಂಧವಿಲ್ಲ. ಗಂಡು ಮಗುವಿದ್ದರೆ ಬಲಸ್ತನ ಎಡಸ್ತನಕ್ಕಿಂತಲೂ ದೊಡ್ಡದಾಗಿರುತ್ತದೆ. ಇದು ಗರ್ಭಾವಸ್ಥೆಯಲ್ಲಿ ರಸದೂತಗಳ ಪ್ರಭಾವದಿಂದ ರಕ್ತ ಪರಿಚಲನೆ ಸ್ತನಗಳ ಒಳಭಾಗದ ಅಂಗಾಂಶಗಳು ಹಾಲಿನ ಗ್ರಂಥಿಗಳನ್ನು ಮುಂದಿನ ಸ್ತನಪಾನಕ್ಕಾಗಿ ಸಜ್ಜುಗೊಳಿಸುತ್ತೆ. ಮೊದಲಾದ ಈ ಕಾರಣಗಳಿಂದ ಸ್ತನಗಳಲ್ಲಿ ಗಾತ್ರದ ಹೆಚ್ಚಳ, ಆಕಾರದಲ್ಲಿಯೂ ಬದಲಾವಣೆ ಕಾಣಿಸುತ್ತೆ. ಆದರೆ ಈ ಬದಲಾವಣೆಗೂ ಮಗುವಿನ ಲಿಂಗಕ್ಕೂ ಯಾವುದೇ ಸಂಬಂಧವಿಲ್ಲ. ಪಾದಗಳು ತಣ್ಣಗಾಗುವುದು. ಪಾದ ಮಂಜುಗಡ್ಡೆಯಂತೆ ತಣ್ಣಗಿದ್ದರೆ ಅದು ಗಂಡು ಮಗು ಅನ್ನೋದು ಸೂಚನೆ. ವಾಸ್ತವದಲ್ಲಿ ನಮ್ಮ ದೇಹದ ತುದಿ ಭಾಗಗಳಾದ ಪಾದ ಮತ್ತು ಹಸ್ತಗಳಿಗೆ ರಕ್ತ ಪರಿಚಲನೆ ಅತಿ ಕೊನೆಯದಾಗಿ ಲಭಿಸುತ್ತೆ. ಹಾಗಾಗಿ ಬೇರೆ ಯಾವುದೇ ಕಾರ್ಯ ಪ್ರಮುಖವೆಂದು ಕಂಡುಬಂದಾಗ ನಡುವೆ ರಕ್ತ ಪರಿಚಲನೆಗೆ ಅಡ್ಡಿಯಾದಾಗ ಸ್ವಾಭಾವಿಕವಾಗಿಯೇ ಕೊನೆಯ ಭಾಗಗಳಿಗೆ ರಕ್ತ ಪರಿಚಲನೆ ಕೊರತೆ ಕಂಡುಬರುತ್ತೆ. ಮಧುಮೇಹಿಗಳಿಗೆ ಈ ಸ್ಥಿತಿ ಸಾಮಾನ್ಯ. ಗರ್ಭಾವಸ್ಥೆಯಲ್ಲಿಯೂ ತಾತ್ಕಾಲಿಕ ಮಧುಮೇಹ ಎದುರಾಗುವ ಸಾಧ್ಯತೆ ಇದೆ. ಈ ಕಾರಣದಿಂದ ಪಾದ ತಣ್ಣಗಾಗುತ್ತವೆ ವಿನಃ ಇದಕ್ಕೆ ಮಗುವಿನ ಲಿಂಗ ಯಾವುದೇ ರೀತಿಯಲ್ಲೂ ಕಾರಣವಲ್ಲ. ಒಂದು ವೇಳೆ ಈ ಸ್ಥಿತಿ ಎದುರಾದರೆ ತಕ್ಷಣವೇ ವೈದ್ಯರ ಸಲಹೆಯನ್ನು ಪಡೆಯಿರಿ. ಇನ್ನು ತೂಕದಲ್ಲಿ ಏರಿಕೆ. ಗಂಡು ಮಗುವಿದ್ರೆ ತೂಕದಲ್ಲಿ ಏರಿಕೆ ಹೆಚ್ಚಾಗಿರುತ್ತೆ, ಹೊಟ್ಟೆಯ ಭಾಗದಲ್ಲಿ ಹೆಚ್ಚು ಕಂಡುಬರುತ್ತೆ. ಹೆಣ್ಣು ಮಗುವಾದರೆ ಮುಖ ಸಹಿತ ಇಡೀ ದೇಹವೇ ತುಂಬಿಕೊಳ್ಳುತ್ತದೆ ಎನ್ನುವುದು. ಗರ್ಭಾವಸ್ಥೆಯ ಎಲ್ಲ ಹಂತಗಳಲ್ಲಿಯೂ ಗರ್ಭಿಣಿಯ ದೇಹ ತೂಕ ಏರುವುದು ಸಾಮಾನ್ಯ, ಏರಲೂಬೇಕು. ಆದರೆ ಅದಕ್ಕೆ ಮಗುವಿನ ಲಿಂಗ ಕಾರಣವಲ್ಲ. ಕೆಲವು ವೈದ್ಯಕೀಯ ಪರೀಕ್ಷೆಗಳ ಮೂಲಕ ಮಗುವಿನ ಲಿಂಗವನ್ನು ಖಚಿತವಾಗಿ ಸಾದರಪಡಿಸಬಲ್ಲವು. ಮಗುವಿನ ಲಿಂಗವನ್ನು ಹೆರಿಗೆಗೂ ಮುನ್ನವೇ ಸ್ಪಷ್ಟಪಡಿಸುವುದು ಕಾನೂನಿನ ರೀತಿ ಶಿಕ್ಷಾರ್ಹ. ಆದರೆ ಕೆಲವು ಉಪಕರಣಗಳ ಮೂಲಕ ವೈದ್ಯರು ಈ ಮಾಹಿತಿಯನ್ನು ಪಡೀತಾರೆ. ಆದರೆ ಇವರು ಈ ಮಾಹಿತಿಯನ್ನು ಗರ್ಭಿಣಿಗಾಗಲಿ ಅಥವಾ ಅವರ ಮನೆಯವರಿಗಾಗಲಿ ತಿಳಿಸೋದಿಲ್ಲ. ಮಗುವಿನ ಲಿಂಗವನ್ನು ನಿರ್ಧರಿಸಲು ಆಕ್ರಮಣಶೀಲವಲ್ಲದ ಮಾರ್ಗವಾಗಿದೆ. ಇದನ್ನು ಸಾಮಾನ್ಯವಾಗಿ 18 ಮತ್ತು 22 ವಾರಗಳ ನಡುವೆ ಮಾಡಲಾಗುತ್ತೆ. ಅಲ್ಟ್ರಾಸೌಂಡ್. ಮಗುವಿನ ಸ್ಥಾನವು ಸರಿಯಾಗಿ ಇರದಿದ್ದರೆ ಅಥವಾ ಬೆಳವಣಿಗೆಯ ಪ್ರಗತಿ ಅಗತ್ಯವಿದ್ದಷ್ಟು ಆಗಿಲ್ಲ ಅಂದರೆ ಅಲ್ಟ್ರಾಸೋನೋಗ್ರಾಫರ್ ಸರಿಯಾಗಿ ಮಗುವಿನ ಲಿಂಗವನ್ನು ಪತ್ತೆ ಮಾಡದಿರಬಹುದು. ಈ ಸಂದರ್ಭಗಳಲ್ಲಿ ವೈದ್ಯರು ಮರುಪರೀಕ್ಷೆಗೆ ಸಲಹೆಯನ್ನು ನೀಡ್ತಾರೆ.
ಹೀಗೆ ಮಗುವಿನ ಲಿಂಗವನ್ನು ನಾವು ಊಹೆ ಮಾಡಲು ಹಲವು ವಿಧಾನಗಳನ್ನು ಆಯ್ದುಕೊಂಡಿದ್ದೇವೆ. ಇದೆಲ್ಲವೂ ಮೂಢನಂಬಿಕೆ ಹೊರತು ವೈಜ್ಞಾನಿಕವಾಗಿ ಯಾವುದೂ ಸಾಬೀತಾಗಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮಗು ಹೆಣ್ಣಿರಲಿ ಗಂಡಿರಲಿ ನಮ್ಮದೆಂಬ ಮನೋಭಾವ ನಮಗಿರಲಿ. ಧನ್ಯವಾದಗಳು.